ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮ್ಮ Karnataka TV ವಾಹಿನಿಯ ಎಲ್ಲ ವೀಕ್ಷಕ ಪ್ರೇಕ್ಷಕರಿಗೆ ಈ ಒಂದು ಸಂದರ್ಭದಲ್ಲಿ ಯಾವ ಒಂದು ವಿಡಿಯೋ ಇವತ್ತು ಮಾಡೋದಕ್ಕೆ ಹೊರಟಿದ್ದೀವಿ ಅಂದರೆ, ತುಂಬ ಜನ ಕೇಳ್ತಾ ಇದ್ರು, ಈ ಇತ್ತೀಚಿನ ದಿನಗಳಲ್ಲಿ ಈ ಯುದ್ಧ, ಅಪಘಾತಗಳು ಇವೆಲ್ಲ ಯಾತಕ್ಕೆ ಬಹಳ ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ಏನಾದರೂ ಲೆಕ್ಕಾಚಾರ ಇದೆಯಾ ಶಾಸ್ತ್ರದಲ್ಲಿ, ಜ್ಯೋತಿಷ್ಶಾಸ್ತ್ರದಲ್ಲಿ ಅಂತ. ಖಂಡಿತವಾಗಲೂ ಇರ್ತಕ್ಕಂಥದ್ದು. ಸೊ ಹಾಗಾಗಿ ನಮಗೆ ಈ ಒಂದು ಸಂವತ್ಸರವನ್ನು ಎರಡು ಸಾವಿರದ ಇಪ್ಪತ್ತೈದು ಅನ್ನೋದನ್ನು ನಾವು ಸಂಖ್ಯಾಶಾಸ್ತ್ರದ ಲೆಕ್ಕಾಚಾರದಲ್ಲಿ ನೋಡ್ತು ಅಂದರೂ ಕೂಡ ಎರಡು ಸೊನ್ನೆ ಎರಡು ಐದು ನಾಲ್ಕನ್ನು ಸೇರಿಸಿದಾಗ ಒಂಬತ್ತು ಅಂತ ಬರುತ್ತೆ. ಒಂಬತ್ತು ಅನ್ನತಕ್ಕಂಥದ್ದು ಕುಜಗ್ರಹನನ್ನು ಇಂಡಿಕೇಟ್ ಮಾಡುತ್ತೆ. ಅಂಗಾರಕ, ಕುಜ, ಮಂಗಳ, ಮಾಂಗ್ಲಿಕ್ ಅಂತೆಲ್ಲ ಏನು ಕರಿತೀವಿ, ಆ ಅಂಗಾರಕ ಅಥವಾ ಕುಜಗ್ರಹನನ್ನು. ಕುಜ ಅನ್ನೋನು ಏನನ್ನು ರೆಪ್ರೆಸೆಂಟ್ ಮಾಡ್ತಾನೆ ಅಂದರೆ ಯುದ್ಧವನ್ನು ರೆಪ್ರೆಸೆಂಟ್ ಮಾಡ್ತಾನೆ, ಬ್ಲಡ್ಡನ್ನು ರೆಪ್ರೆಸೆಂಟ್ ಮಾಡ್ತಾನೆ, ಭೂಮಿಯನ್ನು ರೆಪ್ರೆಸೆಂಟ್ ಮಾಡ್ತಾನೆ, ಜಗಳವನ್ನು ರೆಪ್ರೆಸೆಂಟ್ ಮಾಡ್ತಾನೆ, ರಾಜಕೀಯದಲ್ಲಿ ಕಲಹಗಳನ್ನು ರೆಪ್ರೆಸೆಂಟ್ ಮಾಡ್ತಾನೆ, ಅಣ್ಣ ತಮ್ಮಂದರಲ್ಲಿ ಅಕ್ಕ ತಂಗಿಯರಲ್ಲಿ ಸ್ವಲ್ಪ ಮನಸ್ತಾಪಗಳನ್ನು ರೆಪ್ರೆಸೆಂಟ್ ಮಾಡ್ತಾನೆ. ಹೀಗೆ ಮುಖ್ಯವಾಗಿ ಮಿಲಿಟರಿ ಮತ್ತು ಪೊಲೀಸ್ ಕಾರ್ಯಾಚರಣೆಗಳು ಬಹಳ ಜಾಸ್ತಿ ಆಗುತ್ತೆ ಪ್ರಪಂಚದ ಎಲ್ಲ ಕಡೆ ಅನ್ನೋದನ್ನು ಕೂಡ ಈ ಎರಡು ಸಾವಿರದ ಇಪ್ಪತ್ತೈದು ಅನ್ನತಕ್ಕಂತಹ ಒಂದು ಜನವರಿ ಫಸ್ಟಿಂದ ಡಿಸೆಂಬರ್ ತರ್ಟಿ ಫಸ್ಟ್ ತನಕ ಏನು ಇದೆ ಇದು ಸೂಚಿಸುತ್ತೆ ನಮಗೆ. ಇದನ್ನು ಬಹಳ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಎಲ್ಲರೂ ಕೂಡ. ಇದರ ಜೊತೆಗೆ ನಮಗೆ ಮೇದಿನಿ ಜ್ಯೋತಿಷ್ಯ ಅಂತ ಜ್ಯೋತಿಷ್ಶಾಸ್ತ್ರದಲ್ಲಿ ಒಂದು ವಿಭಾಗ, ಜ್ಯೋತಿಷ್ಯದಲ್ಲಿ ಬೇಕಾದಷ್ಟು ವಿಭಾಗಗಳಿದೆ. ನಮಗೆ ಮೇದಿನಿ ಜ್ಯೋತಿಷ್ಯ ಇರ್ಬೋದು, ವೈದ್ಯಕೀಯ ಜ್ಯೋತಿಷ್ಯ, ಮೆಡಿಕಲ್ ಅಸ್ಟ್ರಾಲಜಿ ಇರ್ಬೋದು, ಮುಹೂರ್ತ ಭಾಗ ಇರ್ಬೋದು, ಈ ಥರ ಎಲ್ಲನೂ ಬೇಕಾ ರತ್ನಶಾಸ್ತ್ರ ಇರ್ಬೋದು, ಸ್ವಪ್ನಶಾಸ್ತ್ರ ಇರ್ಬೋದು, ಶಕುನಶಾಸ್ತ್ರ ಇರ್ಬೋದು, ಇವೆಲ್ಲವೂ ಜ್ಯೋತಿಷ್ಯಕ್ಕೆ ಸೇರಿರ್ತಕ್ಕಂಥದ್ದು. ಯಾಕಂದರೆ ಜ್ಯೋತಿಷ್ಯದಲ್ಲಿ ಮುಖ್ಯವಾಗಿ ಸಿದ್ಧಾಂತ, ಸಂಹಿತಾ, ಹೋರ ಅಂತ ಮೂರು ಭಾಗ ಇದೆ. ಸಿದ್ಧಾಂತ ಅನ್ನೋದನ್ನು ಗಣಿತ ಭಾಗ ಅಂತ ಕೂಡ ಕರಿತೀವಿ, ಅದು ಫುಲ್ಲು ಮ್ಯಾಥಮೆಟಿಕಲ್ ಕ್ಯಾಲ್ಕುಲೇಷನ್ಸು. ಅದು ಬಿಟ್ಟರೆ ಸಂಹಿತಾ ಭಾಗದಲ್ಲಿ ಇವೆಲ್ಲ ನಾ ಹೇಳಿದ್ದೆಲ್ಲ ಬರುತ್ತೆ. ಅದು ಬಿಟ್ಟರೆ ಹೋರಾ ಭಾಗ ಅಂತಕ್ಕಂಥದ್ದು ನಮಗೆ ಜಾತಕದ ಪ್ರಿಡಿಕ್ಷನ್ಸು, ಪ್ರಶ್ನಶಾಸ್ತ್ರ, ಮುಹೂರ್ತ ಇವೆಲ್ಲ ಬರುತ್ತೆ. ಹಾಗಾಗಿ ಈ ಒಂದು ಮೇದಿನಿ ಜ್ಯೋತಿಷ್ಯ ಅಂದರೆ ಮುಂಡೇನ್ ಅಸ್ಟ್ರಾಲಜಿ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಏನಿದು ಮೇದಿನಿ ಜ್ಯೋತಿಷ್ಯ ಅಂದರೆ ಬಹಳ ಸ್ಥೂಲವಾಗಿ ಹೇಳ್ತೀನಿ. ಇಡೀ ಪ್ರಪಂಚದಲ್ಲಿ ಒಂದು ಸಂವತ್ಸರದಲ್ಲಿ ಏನೇನು ಆಗು ಹೋಗುಗಳು ಉಂಟಾಗತ್ತೆ ಅನ್ನೋದನ್ನು ತಿಳಿಸ್ತಕ್ಕಂತಹ ಒಂದು ಶಾಸ್ತ್ರ ಮೇದಿನಿ ಜ್ಯೋತಿಷ್ಯ ಅನ್ನತಕ್ಕಂಥದ್ದು. ಮಳೆ ಜಾಸ್ತಿ ಆಗತ್ತಾ, ಕಮ್ಮಿ ಆಗತ್ತಾ, ಬಿಸಿಲು ಜಾಸ್ತಿ ಆಗತ್ತಾ, ಕಮ್ಮಿ ಆಗತ್ತಾ, ಯುದ್ಧ ಆಗತ್ತಾ, ರಾಜಕೀಯ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ, ಧಾರ್ಮಿಕ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ಕ್ರೀಡಾ ಕ್ಷೇತ್ರ, ಎಲ್ಲ ಕ್ಷೇತ್ರಗಳನ್ನು ಹೀಗೆ ವಿಶೇಷವಾಗಿ ರೆಪ್ರೆಸೆಂಟ್ ಮಾಡ್ತಕ್ಕಂಥದ್ದು, ಅದು ಏನು ಆಗತ್ತೆ ಅನ್ನೋದನ್ನು ಸೂಚನೆಯನ್ನು ಕೊಡ್ತಕ್ಕಂಥದ್ದು ಈ ಒಂದು ಮೇದಿನಿ ಜ್ಯೋತಿಷದ ಮುಖ್ಯವಾದಂತಹ ಒಂದು ವಿಭಾಗ. ಹಾಗಾಗಿ ನಾವು ಈ ಮೇದಿನಿ ಜ್ಯೋತಿಷದ ಲೆಕ್ಕಾಚಾರದಲ್ಲಿ ಈ ಒಂದು ಗ್ರಹಗಳ ಚಲನವಲನಗಳನ್ನು ನೋಡ್ತು ಅಂದರೆ, ಪ್ಲಾನೆಟರಿ ಪೊಸಿಷನ್ಸನ್ನು ನೋಡ್ತು ಅಂದರೆ, ಹೆಚ್ಚು ಕಮ್ಮಿ ಈಗಾಗಲೇ ಒಂದು ಒಂದು ತಿಂಗಳಿಂದ ಶುರು ಆಗಿದೆ ಎಲ್ಲಾನು ಯುದ್ಧಗಳು. ಈಗಾಗಲೇ ಹೆಚ್ಚು ಕಮ್ಮಿ ಕರೆಕ್ಟಾಗಿ ಹೇಳಬೇಕು ಅಂದರೆ ಏಪ್ರಿಲಿಂದನೇ ಶುರು ಆಗಿದೆ. ಅದನ್ನು ನೀವು ಕಳೆದ ಸೆಪ್ಟೆಂಬರಲ್ಲೇ ನಾನು ಆ್ಯಕ್ಚುಲಾಗಿ ಬೇರೆ ಇನ್ನೊಂದು ಯಾವುದಕ್ಕೋ ಮೀಡಿಯಾ ಚಾನಲ್ಗೆ ಇದಕ್ಕೆ ಮಾಡಬೇಕಾದ್ರೆ ಹೇಳಿದ್ದೆ ನಾನು, ಮುಂದಿನ ಮಾರ್ಚ್ ಏಪ್ರಿಲಲ್ಲಿ ಯುದ್ಧಗಳಾಗ್ತಕ್ಕಂಥ ಪಾಸಿಬಿಲಿಟೀಸ್ ಇರುತ್ತೆ, ಅಲ್ಲಿಂದ ಮುಂದಕ್ಕೆ ಪಂಚಾಂಗ ನೋಡಿ ಹೇಳಬೇಕು ಅಂತ. ಯಾತಕ್ಕೆ ಅಂದರೆ ಆಗ ಮೊದಲು ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗೆ ಕುಜ ನೀಚರಾಶಿನಲ್ಲಿದ್ದ ಕಟಕದಲ್ಲಿ. ಈಗ ಕುಜ ಸಿಂಹರಾಶಿನಲ್ಲಿ ಕೇತು ಒಟ್ಟಿಗೆ ಇದ್ದಾನೆ. ರಾಹುವಿಗೆ ಕುಜನ ದೃಷ್ಟಿ ಇದೆ, ಮತ್ತು ಶನಿಗೂ ಕೂಡ ವಿಶೇಷ ದೃಷ್ಟಿ, ಅಷ್ಟಮ ದೃಷ್ಟಿ ಕುಜಿಗೆ ಕುಜನಿಗೆ ವಿಶೇಷವಾಗಿದೆ. ಅದರಿಂದ ಸಂಪೂರ್ಣ ದೃಷ್ಟಿಯಿಂದ ಕುಜ ಶನಿಯನ್ನು ರಾಹುವನ್ನು ಇಬ್ಬರನ್ನೂ ನೋಡ್ತಾ ಇದ್ದಾನೆ. ಅದರಿಂದ ಪ್ರಪಂಚದಲ್ಲಿ ಈ ಥರದ್ದೆಲ್ಲ ಆಗ್ತಕ್ಕಂಥದ್ದು ಬಹಳ ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಇನ್ನು ಇದು ಒಂದೇನಾ, ಯುದ್ಧ ಒಂದೇನಾ ಅಂದರೆ ಯುದ್ಧ ಒಂದೇ ಅಂತಲ್ಲ, ಆಕ್ಸಿಡೆಂಟ್ಸ್ ಜಾಸ್ತಿ ಆಗುತ್ತೆ, ಅಗ್ನಿ ಅವಘಡಗಳು. ಯಾಕೆಂದರೆ ಕುಜ ಅಂದಾಗ ಅಗ್ನಿ, ಫೈರ್ ಇನ್ಸಿಡೆಂಟ್ಸ್ ಆಗ್ತಕ್ಕಂಥದ್ದು. ಈಗಾಗಲೇ ಎರಡು ಮೂರು ಫೈರ್ ಇನ್ಸಿಡೆಂಟ್ಸನ್ನು ನಾವು ನೋಡಿದ್ದೀವಿ, ಅದರಿಂದ ಅದು ಕೂಡ ಆಗ್ತಕ್ಕಂಥದ್ದು. ಯಾಕೆ ಮತ್ತು ಕುಜನ ಒಟ್ಟಿಗೆ ಕೇತುನೂ ಇದ್ದಾನೆ, ಅದರಿಂದ ಶನಿವದ್ ರಾಹುಹು ಕುಜವತ್ ಕೇತುಹು ಅಂತ ಶಾಸ್ತ್ರದಲ್ಲಿ ಹೇಳ್ತೀವಿ. ಅದರಿಂದ ಹಾಗಾಗಿ ಅಗ್ನಿ ಅವಘಡಗಳು ಉಂಟಾಗ್ತಕ್ಕಂಥದ್ದು ಕೂಡ ಸೂಚಿಸುತ್ತೆ. ಹಾಗಾದರೆ ಇದು ಎಷ್ಟು ದಿನ ಇರುತ್ತೆ, ಎಲ್ಲಿ ತನಕ ಇರುತ್ತೆ ಅಂದರೆ ಇನ್ನೂ ಸುಮಾರು ಮುಂದುವರಿಯುತ್ತೆ. ಯಾಕೆಂದರೆ ಕುಜ ಸದ್ಯಕ್ಕೆ ಸಿಂಹರಾಶಿನಲ್ಲಿದ್ದಾನೆ. ನೆಕ್ಸ್ಟ್ ಜುಲೈ ಇಪ್ಪತ್ತೆಂಟನೇ ತಾರೀಕು ಕುಜ ಕನ್ಯಾ ರಾಶಿಗೆ ಬರ್ತಾನೆ. ಕುಜ ಕನ್ಯಾ ರಾಶಿಗೆ ಜುಲೈ ಇಪ್ಪತ್ತೆಂಟನೇ ತಾರೀಕು ಬಂದಾಗ ಕನ್ಯಾ ರಾಶಿ ಅನ್ನತಕ್ಕಂತಹದ್ದು ಕುಜನಿಗೆ ಶತ್ರು ಕ್ಷೇತ್ರ ಆಗಿರುತ್ತೆ. ಹಾಗಾಗಿ ಮತ್ತೆ ಶನಿಗೆ ನೇರವಾದಂತಹ ದೃಷ್ಟಿ ಒನ್ ಏಯ್ಟಿ ಡಿಗ್ರೀಸ್ ಅಂತ ನಾವೇನು ಹೇಳ್ತೀವಿ, ಹಾಗೆ ಸಪ್ತಮ ದೃಷ್ಟಿ ಬೀರ್ತಕ್ಕಂತಹದ್ದು ಅದು ಕೂಡ ತೊಂದರೆಯನ್ನು ಉಂಟು ಮಾಡತಕ್ಕಂಥದ್ದು ಆಗಿರುತ್ತೆ. ಹಾಗಾಗಿ ಈ ಜುಲೈ ಇಪ್ ಇಪ್ಪತ್ತೆಂಟನೇ ತಾರೀಕಿಂದ ನಮಗೆ ಹೆಚ್ಚು ಕಮ್ಮಿ ಸೆಪ್ಟೆಂಬರ್ ಎಲ್ಲಿ ತನಕ ಅಂತ ನೋಡ್ತು ಅಂದರೆ ನಾವು ಸೆಪ್ಟೆಂಬರಲ್ಲಿ ಸೆಪ್ಟೆಂಬರ್ ಸೆಕೆಂಡ್ ವೀಕ್ ತನಕನೂ ಕೂಡ ಇದೇ ಪ್ರಾಬ್ಲಮ್ ಇದೆ ಇಲ್ಲಿ. ಹಾಗಾಗಿ ಏನಾಗುತ್ತೆ ಅಂದರೆ ನಮಗೆ ಈ ಕುಜ ಅನ್ನತಕ್ಕಂಥವನು ಸೆಪ್ಟೆಂಬರ್ ಹದಿಮೂರನೇ ತಾರೀಕು ಚೇಂಜ್ ಆಗ್ತಾನೆ ತುಲಾರಾಶಿಗೆ. ಆಗ ಎಲ್ಲೋ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ಅನ್ನೋದನ್ನು ಹೇಳ್ಬೋದು. ಅಲ್ಲಿ ತನಕನೂ ಕೂಡ ಈ ಯುದ್ಧ ಆಗಲಿ, ಯುದ್ಧದ ಕಾರ್ಮೋಡ ಆಗಲಿ, ವಾತಾವರಣಗಳಾಗಲಿ, ದೇಶ ವಿದೇಶಗಳಲ್ಲಿ ಆಗ್ತಕ್ಕಂಥ ಒಂದು ಅಟ್ಯಾಕ್ಸ್ ಆಗಲಿ, ಇವೆಲ್ಲವೂ ಕೂಡ ಹೆಚ್ಚು ಕಮ್ಮಿ ಅಲ್ಲಿ ತನಕ ಮುಂದುವರಿಯುತ್ತೆ ಅನ್ನೋದನ್ನು ನಾವು ಬಹಳ ಸ್ಪಷ್ಟವಾಗಿ ಮೇದಿನಿ ಜ್ಯೋತಿಷದ ಲೆಕ್ಕಾಚಾರದಲ್ಲಿ ಹೇಳ್ಬೋದು. ಯಾತಕ್ಕೆ ಅಂದರೆ ಈ ಇನ್ನೇನು ಸಿಂಹ ಮಾಸ ಬರುತ್ತೆ, ಇವಾಗ ಕರ್ಕಾಟಕ ಮಾಸ ಬರುತ್ತೆ ದಕ್ಷಿಣಾಯನ ಪುಣ್ಯಕಾಲ ಆದಮೇಲೆ, ಮತ್ತು ಆಗಸ್ಟ್ನಲ್ಲಿ ನಮಗೆ ಆಗಸ್ಟ್ ಹದಿನಾರನೇ ತಾರೀಕು ಆದಮೇಲೆ ನಮಗೆ ಸಿಂಹ ಮಾಸ ಬರುತ್ತೆ. ಆ ಸಿಂಹ ಮಾಸ ಬಂದಾಗ ರವಿ ಕುಜ ಕೇತು ಒಟ್ಟಿಗೆ ಇರ್ತಾರೆ. ರವಿ ಕುಜ ಕೇತು ಒಟ್ಟಿಗೆ ಇದ್ದಾಗಲೂ ಕೂಡ ನಮಗೆ ರಾಜಕೀಯದಲ್ಲೂ ಕೂಡ ಕೆಲವು ವಿಶೇಷವಾದಂತಹ ಅನಿರೀಕ್ಷಿತವಾದಂತಹ ಬೆಳವಣಿಗೆಗಳು ಅಥವಾ ಯಾವುದಾದ್ರೂ ಸ್ಕ್ಯಾಂಡಲ್ಗಳಾಗ್ತಕ್ಕಂಥದ್ದು ಅಥವಾ ಯಾವುದಾದ್ರೂ ರಾಜಕಾರಣ ದಲ್ಲಿ ಇರ್ತಕ್ಕಂಥವ್ರಿಗೆ ತೊಂದರೆಗಳು ಉಂಟಾಗ್ತಕ್ಕಂಥದ್ದು ಅಥವಾ ಅನಾರೋಗ್ಯಗಳು ಉಂಟಾಗ್ತಕ್ಕಂಥದ್ದು ಅಥವಾ ಅಪಘಾತಗಳು ಉಂಟಾಗ್ತಕ್ಕಂಥದ್ದು, ಈ ಥರದ್ದೆಲ್ಲವನ್ನೂ ಕೂಡ ನಾವು ಬಹಳ ಸ್ಪಷ್ಟವಾಗಿ ಆಗಸ್ಟ್ ಹದಿನಾರರಿಂದ ಸೆಪ್ಟೆಂಬರ್ ಹದಿನಾರರ ತನಕ ಕಾಣ್ಬೋದಾಗಿರುತ್ತೆ. ಹಾಗಾಗಿ ಈ ಯುದ್ಧ ಮತ್ತು ಆಕ್ಸಿಡೆಂಟ್ಸು ಇವೆಲ್ಲವೂ ಯಾತಕ್ಕೆ ಆಗತ್ತೆ, ಅಗ್ನಿ ಅವಘಡಗಳು, ಮಿಲಿಟ್ರಿ ಫೋರ್ಸ್ ಜಾಸ್ತಿ ಇದಾಗ್ತಾ ಇದೆ, ಇವೆಲ್ಲ ಯಾತಕ್ಕೆ ಆಗತ್ತೆ ಅಂದರೆ it is mainly because of the planetary positions of Kuja. ಈ ಥರ ಸುಮಾರು ವರ್ಷಗಳು ಒಂದ್ಸತಿ ಆಗುತ್ತೆ. ಪ್ರತಿ ವರ್ಷನೂ ಹೀಗೆ ಬರುತ್ತಲ್ಲ ಅನ್ಬೋದು, ಪ್ರತಿ ವರ್ಷ ಹೀಗೆ ಬರುತ್ತೆ ಹೌದು, ಇಲ್ಲ ಅಂತಿಲ್ಲ. ಆದರೆ ಆ ಕುಜನ ಜೊತೆಗೆ ಬೇರೆ ಬೇರೆ ಗ್ರಹಗಳ ಒಂದು ಯುತಿ ಆಗಲಿ ದೃಷ್ಟಿ ಆಗಲಿ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಂದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಮೇದಿನಿ ಜ್ಯೋತಿಷ್ಯ ಅನ್ನೋ ಒಂದು ವಿಭಾಗದಲ್ಲಿ ಏನು ಹೇಳುತ್ತೆ ಅಂದರೆ, ರವಿ, ಕುಜ, ಶನಿ, ರಾಹು, ಕೇತು ಯಾವಾಗ ಪರಸ್ಪರ ಯುತಿ ಅಥವಾ ದೃಷ್ಟಿನಲ್ಲಿ ಬೀಳ್ತಾರೆ, ರವಿ, ಕುಜ, ಶನಿ, ರಾಹು, ಕೇತು ಯಾವಾಗ ಯಾವಾಗ ಪರಸ್ಪರ ಯುತಿ ಅಥವಾ ದೃಷ್ಟಿನಲ್ಲಿ ಬೀಳ್ತಾರೆ ಆಗ ತೊಂದರೆಗಳು ಉಂಟಾಗುತ್ತೆ. ಜಾಸ್ತಿ ದೃಷ್ಟಿಗೆ ಅಥವಾ ಯುತಿಗೆ ಬಿದ್ದಷ್ಟು ಜಾಸ್ತಿ ತೊಂದರೆಗಳು ಉಂಟಾಗುತ್ತೆ. ಈಗಷ್ಟೇ ನಾನು ಹೇಳ್ದಂಗೆನೆ ಕುಜ ಅನ್ನತಕ್ಕಂಥವನು ಕೇತು ಒಟ್ಟಿಗೆ ಇದ್ದಾನೆ. ಕೇತು ಒಟ್ಟಿಗೆ ಇರೋದು ಅಷ್ಟೇ ಅಲ್ಲದೆ ರಾಹುವಿಗೂ ಕುಜನ ದೃಷ್ಟಿ ಇದೆ, ಶನಿಗೂ ಕುಜನ ದೃಷ್ಟಿ ಇದೆ. ಸೊ ಹಾಗಾಗಿ ಕುಜನ ಇನ್ಫ್ಲೂಯೆನ್ಸು ಶನಿ, ರಾಹು, ಕೇತು ಮೂರೂ ಗ್ರಹಗಳ ಮೇಲೂ ಆಯಿತು ಮುಖ್ಯವಾಗಿ. ಇದೆಲ್ಲವನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡೇ ಮೇದಿನಿ ಜ್ಯೋತಿಷ್ಯದಲ್ಲಿ ಏನು ಆಗತ್ತೆ ಅಥವಾ ಆಗಬಹುದು ಅನ್ನೋದನ್ನು ಪ್ರಿಡಿಕ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಈ ಒಂದು ಲೆಕ್ಕಾಚಾರದಲ್ಲಿ ನಾವು ಯಾತಕ್ಕೆ ಇಷ್ಟೆಲ್ಲ ಯುದ್ಧಗಳು ಆಗ್ತಿದೆ, ಇದು ಎಲ್ಲಿ ತನಕ ಆಗುತ್ತೆ ಅಂದರೆ ಕಡೇ ಪಕ್ಷ ಸೆಪ್ಟೆಂಬರ್ ತನಕ ಆಗೇ ಆಗತ್ತೆ, ಮುಂದಕ್ಕೂ ಮುಂದುವರಿಯುತ್ತೆ. ಯಾವಾಗ ಅಂದರೆ ಬೇಕಾದ್ರೆ ಈಗಲೇ ಹೇಳಿರ್ತೀನಿ, ನಮ್ಮ ಕರ್ನಾಟಕ ಟಿ ವಿ ಅನ್ನತಕ್ಕಂಥ ವಾಹಿನಿಯವರು ಈ ಒಂದು ಇದನ್ನು ಏನಂತ ವಿಡಿಯೋನ ರೆಕಾರ್ಡ್ ಮಾಡಿ ಇಟ್ಕೊಂಡಿರಲಿ, ಮುಂದಿನ ಫೆಬ್ರವರಿ ಮಾರ್ಚ್ನಲ್ಲೂ ಕೂಡ ಮತ್ತೆ ಈ ಥರ ಮರುಕಳಿಸ್ತಕ್ಕಂತಹ ಒಂದು ಪಾಸಿಬಿಲಿಟಿ ಇದೆ. ಯಾಕೆ ಅಂದರೆ ಕುಂಭ ಮೀನ ಮಾಸಗಳು ಸೌರಮಾನ ರೀತ್ಯ ಹೇಳಬೇಕು ಅಂದರೆ, ಯಾಕೆಂದರೆ ಕುಜ ಆವಾಗ ನಮಗೆ ಹೆಚ್ಚು ಕಮ್ಮಿ ಆ ಟೈಮಿಗೆ ಬರ್ತಾನೆ ಅಲ್ಲಿಗೆ. ಕುಜ ರಾಹು ಮತ್ತು ಶನಿಗಳ ಜೊತೆಗೆ ಸೇರ್ಕೊಳ್ತಾನೆ ಅಲ್ಲಿ. ಯಾವಾಗ ಅಂತ ನೋಡ್ತು ಅಂದರೆ ನಾವು ಅದು ಹೆಚ್ಚು ಕಮ್ಮಿ ನಮಗೆ ಫೆಬ್ರವರಿ ಕುಂಭ ಕುಜ ಅನ್ನೋದು ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ಬರ್ತಕ್ಕಂಥದ್ದು. ಫೆಬ್ರವರಿ ಇಪ್ಪತ್ತ್ಮೂರರಿಂದ ನಮಗೆ ಇನ್ನು ಅಲ್ಲಿಂದ ಹೆಚ್ಚು ಕಮ್ಮಿ ಒಂದು ಮೂರು ತಿಂಗಳುಗಳ ಕಾಲ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ಲು, ಆವಾಗಲೂ ಕೂಡ ಈ ಥರದ್ದು ಏನಾದರೂ ಅದು ಯುದ್ಧನೇ ಆಗಬೇಕು ಅಂತೇನಿಲ್ಲ, ಯುದ್ಧ ಆಗ್ಬೋದು, ಮೇನ್ ಮೇಜರ್ ಆಕ್ಸಿಡೆಂಟ್ಸ್ ಆಗ್ಬೋದು, fire incidents, major fire incidents ಆಗ್ಬೋದು, ಪೊಲೀಸ್ನವ್ರಿಗೆ ಮಿಲಿಟ್ರಿಯವ್ರಿಗೆ ಎಲ್ಲನೂ ಹೆಚ್ಚು ಕೆಲಸ ಆಗ್ತಕ್ಕಂಥದ್ದಾಗ್ಬೋದು, ರಾಜಕೀಯದಲ್ಲಿ ತೊಂದರೆಗಳು ಉಂಟಾಗ್ತಕ್ಕಂಥದ್ದಾಗ್ಬೋದು. ಇವೆಲ್ಲ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳುಗಳಲ್ಲೂ ಕೂಡ ಸಂಭವಿಸತಕ್ಕಂಥದ್ದು. ಯಾತಕ್ಕೆ ಅಂದರೆ ಆರು ಏಳು ತಿಂಗಳಿಗೆ ಮುಂಚೆನೇ ನಾನು ಹೇಳ್ತಾ ಇದ್ದೀನಿ ಮಾತನ್ನು, ಇದನ್ನು ಕರೆಕ್ಟಾಗಿ ಅರ್ಥ. ಯಾಕೆ ಅಂದರೆ ಯಾರು ಜ್ಯೋತಿಷ್ಯವನ್ನು ಅಧ್ಯಯನ ಮಾಡ್ತಿರ್ತೀರಾ, ಸಂಶೋಧನೆ ಮಾಡ್ತಿರ್ತೀರಾ, ಅಂಥವ್ರಿಗೆ ಇವಾಗ ನಾನು ಬಹಳ ಮುಂಚೆನೇ ಹೇಳ್ತಿರ್ತಕ್ಕಂಥದ್ದು ನಿಮಗೂ ಕೂಡ ಯೂಸ್ ಆಗುತ್ತೆ. ಇದು ಬರೀ ಕೇಳಿಸ್ಕೊಳ್ಳೋದಷ್ಟೇ ಅಲ್ಲ, ಯಾರು ರಿಸರ್ಚ್ ಮಾಡ್ತಿರ್ತೀರಾ, ಸ್ಟಡಿ ಮಾಡ್ತಿರ್ತೀರಾ, ಅವ್ರುಗಳಿಗೂ ಕೂಡ ಯೂಸ್ ಆಗ್ತಕ್ಕಂಥದ್ದು ಮೇದಿನಿ ಜ್ಯೋತಿಷ ಅನ್ನತಕ್ಕಂಥದ್ದು. ಹಾಗಾಗಿ ಮೇದಿನಿ ಜ್ಯೋತಿಷದ ಲೆಕ್ಕಾಚಾರದಲ್ಲಿ ಈಗಲೂ ಸದ್ಯಕ್ಕೂ ತೊಂದರೆ ಇದೆ. ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ಮಾರ್ಚ್ ಏಪ್ರಿಲಲ್ಲೂ ಕೂಡ ಸುಮಾರು ತೊಂದರೆಗಳು ಇದೆ ಅನ್ನೋದನ್ನು ಹೇಳ್ತೇನೆ. ಹಾಗಾಗಿ ಆದಷ್ಟು ಕೂಡ ಹಾಗಿದ್ರೆ ನಾವು ಸಾಮಾನ್ಯ ಜನಗಳು ಏನು ಮಾಡಬೇಕು ಅಂದರೆ, ಆಕ್ಸಿಡೆಂಟ್ಸ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ ಬಹಳ ಜಾಸ್ತಿ ಇರುತ್ತೆ. ಅದರಿಂದ ಅನ್ವಾಂಟೆಡ್ಡು ಟ್ರಾವೆಲ್ಸ್ನ ಆದಷ್ಟು ಅವಾಯ್ಡ್ ಮಾಡಿ. ಡಿಸ್ಟೆಂಟ್ ಟ್ರಾವೆಲ್ಗಳನ್ನು ಮಾಡ್ತಕ್ಕಂಥದ್ದು ಅನ್ನೋದಿದೆ. ಇವಾಗ ಮೊನ್ನೆ ಫ್ಲೈಟ್ ಕ್ರ್ಯಾಶ್ ಆಗಿ ಎಲ್ಲ ಎಷ್ಟೋ ಎಲ್ಲ ಆಲ್ಮೋಸ್ಟ್ ಹೋಗೇ ಬಿಟ್ರು. ಈ ಥರದ್ದೆಲ್ಲ ಯಾತಕ್ಕಾಗತ್ತೆ? ಅಗ್ನಿ ಅವಘಡಗಳು, ಈ ಥರದ್ದೆಲ್ಲ ಮೇಜರ್ ಆಕ್ಸಿಡೆಂಟ್ಸು ಯಾತಕ್ಕಾಗತ್ತೆ ಅಂದರೆ, ಆ ಫ್ಲೈಟ್ ಆಕ್ಸಿಡೆಂಟ್ ಆಗೋದಕ್ಕೂ ಕೂಡ ಕುಜನ ದೃಷ್ಟಿ ಶನಿಗೆ ಇದೆ, ಸಂಪೂರ್ಣ ದೃಷ್ಟಿ ಇದೆ. ಈ ಥರದ್ದನ್ನೆಲ್ಲ ನೋಡ್ಕೋಬೇಕಾಗತ್ತೆ ನಾವು. ಅದು ಕೂಡ ಮತ್ತೆ ಇನ್ಯಾವುದಾದ್ರು ಮರುಕಳಿಸ್ತಕ್ಕಂತಹ ಪಾಸಿಬಿಲಿಟೀಸ್ ಕೂಡ ಇದೆ. ಯಾಕೆಂದರೆ ಕುಜ ಕನ್ಯಾ ರಾಶಿಗೆ ಬಂದಾಗ ಶನಿಗೆ ನೇರ ದೃಷ್ಟಿ ಆಗುತ್ತೆ. ಹಾಗಾಗಿ ಮತ್ತೆ ಅಲ್ಲೂ ಕೂಡ ಯಾವುದಾದ್ರು ಆಗ್ತಕ್ಕಂತಹ ಪಾಸಿಬಿಲಿಟೀಸ್ ಇದೆ. ಹಾಗಾಗಿ ಇಡೀ ಇಡೀ ಪ್ರಪಂಚಕ್ಕೆ, ಬರೀ ಭಾರತಕ್ಕೆ ಅಥವಾ ಕರ್ನಾಟಕಕ್ಕೆ ಅಂತ ನಾನು ಹೇಳ್ತಾ ಇಲ್ಲ, ಇಡೀ ಪ್ರಪಂಚಕ್ಕೇನೆ ಈ ಮೇದಿನಿ ಜ್ಯೋತಿಷದ ಫಲ ಅನ್ನೋದು ಇರ್ತಕ್ಕಂಥದ್ದು. ಹಾಗಾಗಿ ಕಾಳ್ಗಿಚ್ಚು ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಆಗ್ತಕ್ಕಂಥದ್ದು, ಒಂದು ದೇಶ ದೇಶಗಳಲ್ಲಿ ಯುದ್ಧಗಳು ಆಗ್ತಕ್ಕಂಥದ್ದು, ಟೆರರ್ ಅಟ್ಯಾಕ್ಸ್ ಆಗ್ತಕ್ಕಂಥದ್ದು, ಈ ಥರದ್ದೆಲ್ಲವೂ ಆಗ್ತಕ್ಕಂಥದ್ದು ಇರುತ್ತೆ. ಅದರಿಂದ ಸಾಮಾನ್ಯ ಜನಗಳು ಆದಷ್ಟು ಅವನು ಅನ್ವಾಂಟೆಡ್ ಟ್ರಾವೆಲ್ಸು ಏನಿರುತ್ತೆ, ಬೇಡದೇ ಇರತಕ್ಕಂಥ ಕೆಲವು ಸುಮ್ಮನೆ ಒಂದು ಗಾಡಿಗೆ ಪೆಟ್ರೋಲ್ ತುಂಬಿಸ್ಕೊಂಡು ಸುತ್ತಾಡುವಂಥ ಹುಚ್ಚಿರುತ್ತೆ. ಸಿಟಿ ಒಳಗೆ ಆಗಲಿ, ಔಟ್ ಆಫ್ ಸಿಟಿ ಆಗಲಿ, ಅಥವಾ ಬೇರೆ ಬೇರೆ ಊರುಗಳಿಗಾಗಲಿ, ಬೇರೆ ಬೇರೆ ರಾಜ್ಯಕ್ಕಾಗಲಿ ತಮ್ಮ ಗಾಡಿಗಳನ್ನು ತೊಗೊಂಡು ಹೋಗ್ತಕ್ಕಂಥದ್ದು ಅನ್ನೋದಿರುತ್ತೆ. ಆದಷ್ಟು ಕಮ್ಮಿ ಮಾಡ್ತಕ್ಕಂಥ, ಇದನ್ನೊಂದು ಸೆಪ್ಟೆಂಬರ್ನ ಹೇಳಿದ್ನಲ್ಲ, ಅಲ್ಲಿ ತನಕ ಅದು ಕಮ್ಮಿ ಮಾಡ್ತಕ್ಕಂಥದ್ದು ಸೆಪ್ಟೆಂಬರ್ ಸೆಕೆಂಡ್ ವೀಕ್ ತನಕ ಒಳ್ಳೇದು ಅನ್ನೋದನ್ನು ಹೇಳ್ತೇನೆ. ಇಷ್ಟರ ಮೇಲೆ ನಿಮಗೆ ಏನಾದರೂ ಸಂಶಯಗಳೇನಾದರೂ ಇತ್ತು ಅಂದರೆ ನೀವು ನಮಗೆ ಅಲ್ಲಿ ಕಾಮೆಂಟ್ ಮಾಡ್ತು ಅಂದರೆ ನಾವು ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.